ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Vijay films, Vijay Gautam Hegde YouTube ಚಾನಲಲ್ಲಿ. ಇದೇನಪ್ಪ ಲೊಕೇಶನ್ ಚೇಂಜ್ ಆಗಿದೆ ಅಂತ ಅಂದ್ಕೊಳ್ಬೇಡಿ. ನಿನ್ನೆ ಸಂಜೆ Vlog ನ ಅಪ್ಲೋಡ್ ಮಾಡಿ ಹಾಗೆ ಮೆಲ್ಲನೆ ಅಜ್ಜಿ ಮನೆಗೆ ಬಂದುಬಿಟ್ಟೆ. ಸೊ ನಾನು, ಅಪ್ಪ, ಅಮ್ಮ, ತಂಗಿ ಎಲ್ಲ. ಅಪ್ಪ ತಂಗಿ ಹೋಗಿ ಆಯಿತು ಕೆಲಸಕ್ಕೆ, ಕಾಲೇಜ್ಗೆ. ಸೊ ನಾನು ಅಮ್ಮ ಇದ್ದೇವೆ ಇಲ್ಲಿ ಇವಾಗ. ನಮ್ಮ ಅಜ್ಜಿ ಮನೆ, ಒಂದು ಸಣ್ಣದಾಗಿ ಅಜ್ಜಿ ಮನೆಯನ್ನು ಮತ್ತೆ ನಮ್ಮ ತೋಟವನ್ನು ಸಣ್ಣದಾಗಿ ಟೂರ್ ಮಾಡುವ. ಫಸ್ಟಿಗೆ ಇವಾಗ ಮನೆಯಿಂದ ಹೊರಗೆ ಬಂದಾಯಿತು, ತೋಟ ನೋಡ್ಕೊಂಡು ಬರುವ. ಇವಾಗ ಫಸ್ಟಿಗೆ ಹೊರಗೆ ಬಂದಾಗ ನಮ್ಮ ಅಜ್ಜಿ ಮನೇಲಿ ಸಿಗೋದು ದನದ ಕೊಟ್ಟಿಗೆ. ಬನ್ನಿ, ದನ ತುಂಬ ಇತ್ತು ಮೊದಲೆಲ್ಲ, ಇವಾಗ ದನ ಅಷ್ಟಿಲ್ಲ. ಒಂದು ಮೂರು ದನ ಇದೆ ಅಷ್ಟೇ. ಮೊದಲು ಕೋಣ ಕೂಡ ಇತ್ತು ನಮ್ಮ ಅಜ್ಜಿ ಮನೆಯಲ್ಲಿ. ಕೋಣದ ಕತೆ ನಿಮ್ಗೆ ಮತ್ತೆ ಹೇಳ್ತೇನೆ. ಸೊ ದನ ನೋಡಿ, ಇದು ತಲೆಗೆ ಯಾರು ಹಾಕಿದ್ದು? ಇದು ಸ್ವಲ್ಪ ಜೋರಿದು. ಇವೆಲ್ಲ ಹೊಸತ್ತು, ಇದೆಲ್ಲ ನಾನು ನೋಡಲಿಲ್ಲ, ಇವತ್ತೇ ನೋಡ್ತಿರೋದು. ಹಾಗೆ ಮೊದಲು ಎರಡು ಕೋಣ ಇತ್ತು, ತುಂಬ ಚಂದದ ಕೋಣ, ಭಾರಿ ಬಲಿಷ್ಠವಾದ ಕೋಣ. ಒಂದು ಜೋರಿದ್ದು, ಒಂದು ಪಾಪದಿತ್ತು. ಸೊ ಇವಾಗ ನಾವು ಹೋಗ್ತಾ ಇರೋದು ನಮ್ಮ ತೋಟಕ್ಕೆ. ಬನ್ನಿ ತೋಟ ನೋಡುವ. ಸೊ ಇದು ನಮ್ಮ ತೋಟ. ನಾವು ತೋಟದ ದಾರಿಯಲ್ಲಿ ಹೋಗ್ತಾ ಇರುವಾಗ ನಮಗೊಂದು ದೈವದ ಕಟ್ಟೆ ಸಿಗುತ್ತೆ. ಬನ್ನಿ ದೈವದ ಕಟ್ಟೆಯನ್ನು ನೋಡುವ. ನಮ್ಮ ದೈವದ ಕಟ್ಟೆ, ಇಲ್ಲೇ ಚಪ್ಪಲ್ ತೆಗಿಬೇಕು. ಸೊ ನೋಡಿ, ಇದು ನಮ್ಮ ಮಯಸಂದೆಯ ಅಂತ ಹೇಳುವ ದೈವ. ಇದು ನಮ್ಮ ತೋಟವನ್ನು ಕಾಯುವ ಮಯಸಂದೆಯ ದೈವದ ಕಟ್ಟೆ. ಇದು ನಮ್ಮ ತೋಟದಲ್ಲಿ ಏನು ಪ್ರಾಬ್ಲಮ್ ಆಗದಾಗೆ, ಕಳ್ಳರು ಕಾ ಅವರೆಲ್ಲ ಯಾರು ಬರದಾಗೆ ನೋಡ್ಕೊಳ್ಳಿಕ್ಕೆ ಈ ದೈವ ಇಲ್ಲಿರೋದು. ಸೊ ಇದರ ಆಚೆಗಡೆ ಇರೋದು ಬೇರೆಯವ್ರ ತೋಟ, ಇಲ್ಲಿಂದ ಈಚೆ ಇರೋದು ಇಷ್ಟು, ಇದೆಲ್ಲ ನಮ್ಮ ತೋಟ. ನಾವು ಮನೆ ಬಿಟ್ಟು ಯಾವುದಾದ್ರೂ ಫಂಕ್ಷನ್ಗೆ ಹೋದಾಗ ಇಲ್ಲಿ ಖಾಲಿ ಅಂತಿರಲ್ಲ ಮನೆ, ಯಾರಾದರೂ ಒಬ್ಬರಾದ್ರು ಇದ್ದೇ ಇರ್ತಾರೆ. ಬಟ್ ಆ ಟೈಮಲ್ಲಿ ನಮಗೇನಾದರೂ ಪ್ರಾಬ್ಲಮ್ ಆಗದಾಗೆ, ತೋಟದೊಳಗಡೆ ಏನು ಸಮಸ್ಯೆ ಆಗದಾಗೆ ನೋಡ್ಕೊಳ್ಳಿಕ್ಕೆ ನಾವು ನಂಬಿರುವ ದೈವ ಮೈಸಂದೆಯ ದೈವ. ವರ್ಷಕ್ಕೆ ಎಷ್ಟು ವರ್ಷಕ್ಕೊಮ್ಮೆ ಕೋಲ ಆಗುತ್ತೆ. ಸೊ ಆಗ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದರ ಬಗ್ಗೆ ಎಲ್ಲ ದೈವ ಮಾತಾಡುತ್ತೆ. ಸೊ ನೋಡುವ, ಆದಷ್ಟು ಬೇಗ ದೈವದ ಕೋಲ ಇದ್ದರೆ ಅದನ್ನು ಕೂಡ ನಿಮಗೆ ನಾನು ತೋರಿಸ್ತೀನಿ. ಸೊ ಇವಾಗ ನಾವು ಇನ್ನೊಂದು ತೋಟಕ್ಕೆ ಬಂದಿದ್ದೇವೆ, ಅಂದರೆ ಇನ್ನೊಬ್ಬರ ತೋಟದ ಹತ್ರ ದಾರಿಲಿದ್ದೇವೆ. ಸರಿ, ನಮ್ಮ ಇನ್ನೊಂದು ಗದ್ದೆ ಹತ್ರ ಹೋಗಿ ನಾನು ನಿಮಗೆ ಸಿಗ್ತೀನಿ, ಆಯಿತಾ? ಸೊ ಇದು ನಮ್ಮ ಮೊದಲು ಇಲ್ಲಿ ನಮ್ಮದು ಗದ್ದೆ ಇತ್ತು. ಸೊ ಇದನ್ನು ಕೂಡ ನಾವು ಇವಾಗ ತೋಟ ಮಾಡಿದ್ದೇವೆ. ಸೊ ಇದು ನಮ್ಮ ಇನ್ನೊಂದು ತೋಟ. ಸೊ ಇದು ನಮ್ಮ ಇನ್ನೊಂದು ತೋಟಕ್ಕೆ ಹೋಗುವ ಕಾಲ್ದಾರಿ. ಇಲ್ಲೇ ಹೋಗಬೇಕು. ಇಲ್ಲಿ ಮೊದಲು ಈ ದಾರಿಲೇ ಹಾವುಗಳೆಲ್ಲ ಇತ್ತು ಸಣ್ಣದಿರುವಾಗ, ನಾವು ಹೆದರ್ಕೊಂಡು ಹೆದರ್ಕೊಂಡು ಹೋಗ್ತಾ ಇದ್ವಿ. ಸೊ ಹೀಗೆ ಬರಬೇಕಾದ್ರೆ ಈ ತೋಟಕ್ಕೆ ನೀರಿನ ವ್ಯವಸ್ಥೆ ಮಾಡ್ತಿದ್ದಿದ್ದು ಈ ಒಂದು ಸಣ್ಣ ಕೆರೆ ಮೊದಲು ಕೂಡ. ಇವತ್ತು ಈ ಕೆರೆಯಲ್ಲಿ ನೀರಿಗಿಂತ ಜಾಸ್ತಿ ಕೆಸರು ತುಂಬಿದೆ. ಯಾರಾದರೂ ಅಪ್ಪಿತಪ್ಪಿ ಬಿದ್ದರು ಅಂತಾದರೆ ಒಳಗೆ ಹೋಗ್ತಾರಲ್ಲದೆ ಮೇಲೆ ಬರ್ಲಿಕ್ಕೆ ಕಷ್ಟ. ನೋಡಿ, ಈ ಥರ ಕೆಸರು ತುಂಬಿದೆ.
ಈ ಥರ ಕೆಸರು ತುಂಬಿದೆ, ಭಾರಿ ಡೇಂಜರಲ್ಲಿ ಬಿದ್ದರೆ. ಇದಕ್ಕೆ ಬಿದ್ದಂಥ ಎಕ್ಸ್ಪೀರಿಯನ್ಸ್ ನನಗೊಬ್ಬನಿಗೆ ಇರೋದು, ನಾನೊಮ್ಮೆ ಬಿದ್ದಿದ್ದೆ. ಇಲ್ಲಿ ಕಾಣ್ತಿದ್ಯಲ್ಲ ಕೆರೆ, ಈ ಕೆರೆಗೆ ಬಿದ್ದಿದ್ದು ಹೇಗೆ ಅಂತ ಹೇಳೋದನ್ನು ನಾನು ಇದಕ್ಕಿಂತ ಹಿಂದಿನ ವೀಡಿಯೋದಲ್ಲೊಮ್ಮೆ ತೋಟಕ್ಕೆ ಬಂದಾಗ ಹೇಳಿದ್ದೆ. ಸೊ ನಮ್ಮ ಅಜ್ಜಿ ಮನೇಲಿ ಎರಡು ಕೋಣ ಇತ್ತು ಅಂತ ಹೇಳಿದೆ ಅಲ್ಲ. ಸೊ ಆ ಕೋಣದಲ್ಲಿ ಒಂದು ಪಾಪದ ಕೋಣ, ಒಂದು ಜೋರಿನ ಕೋಣ ಇತ್ತು. ಸೊ ಪಾಪದ ಕೋಣದ ಮೇಲೆ ನನ್ನನ್ನು ಯಾವತ್ತೂ ಕೂಡ ನನ್ನ ಅಜ್ಜ ತೋಟಕ್ಕೆ ಕರ್ಕೊಂಡು ಬರ್ತಾಯಿದ್ರು. ಒಂದಿನ ಕನ್ಫ್ಯೂಷನ್ ಆಗಿ ನನ್ನ ಹತ್ತಿರೋ ಕೋಣ ಜೋರಿದ ಕೋಣ, ಅಂದರೆ ಸ್ವಲ್ಪ ಕೋಪ ಜಾಸ್ತಿ, ಅದು ಕರ್ಕೊಂಡು ಬಂತು. ಬಟ್ ಇಲ್ಲಿ ಬಂದಮೇಲೆ ಅದಕ್ಕೆ ಏನಾಯ್ತು ಅಂತ ಗೊತ್ತಿಲ್ಲ, ಅದು ನನ್ನ ಕುಡುಗಿಸಿ ಕೆಳಗೆ ಹಾಕ್ತು. ಅಂದರೆ ಅದರ ಮೇಲಿದ್ದಲ್ಲ ನಾನು, ಅದಕ್ಕೆ ಕೋಪ ಬಂದು ಕೆಳಗೆ ಬಿತ್ತು. ನಾನು ಸ್ಲಿಪ್ಪಾಗಿ ಬಿದ್ದಿರೋದು ಕೆರೆಗೆ. ನಮ್ಮ ಅಜ್ಜ ಅಲ್ಲಿ ಸ್ವಲ್ಪ ತುಂಬ ದೂರ ಇದ್ದರು, ಆ ಸೈಡ್ ಇದ್ದರು. ಅಲ್ಲಿಂದ ನನ್ನ ಬೊಬ್ಬೆಗೆ ಓಡಿ ಬಂದರು. ನಾನು ಮುಳುಗ್ತಾ ಇದ್ದೆ. ಸಣ್ಣದು, ಸಣ್ಣ ಜೀವ, ಶಾಲೆ ಬಟ್ಟೆಯಲ್ಲೇ ಬಂದಿದ್ದೆ ನನ್ನ ಅಜ್ಜಿ ಮನೆಗೆ. ಆ ಬಟ್ಟೆ ಪೂರ್ತಿ ಕೆಸರಾಗಿ ಮುಳುಗಿ ಹೋಗಿತ್ತು. ಆವಾಗ ನನ್ನ ಸೇಫ್ ಮಾಡಿದ್ದು ನಮ್ಮ ಅಜ್ಜ. ಆ ನಂತರ ನಾನು ಕೋಣದ ಆಸೆನೇ ಬಿಟ್ಟೆ, ಕೋಣದ ಮೇಲೆ ಕೂತ್ಕೊಳ್ಳೋದೇ ಬಿಟ್ಟೆ. ಸ್ವಲ್ಪ ವರ್ಷಕ್ಕೆ ಆ ಕೋಣನ ಮಾರಿಯೇ ಬಿಟ್ಟರು, ಕೋಣನೇ ಇರಲಿಲ್ಲ ಆಮೇಲೆ. ಅದು ಈ ಕೆರೆಗೆ ಬಿದ್ದಂಥ ಕತೆ. ಈ ಕೆರೆಗೆ ಬಿದ್ದಿರೋದು ನಾನೊಬ್ಬನೇ ಈ ಇಷ್ಟು ವರ್ಷದಲ್ಲಿ ಹಿಸ್ಟ್ರಿಯಲ್ಲಿ. ಸೊ ಹಾಗಾಗಿ ಅದೊಂದು ಕೆರೆಯ ಕತೆ. ಅದು ಕೆರೆ ಕಂಡ್ರೆ ಭಯ ಆಗ್ತದೆ ನನಗೆ ನಿಜ ಹೇಳಬೇಕಾದ್ರೆ, ಯಾಕಂದರೆ ಅಷ್ಟು ಕೆಸರು ತುಂಬಿದೆ. ಈಗ ಬಿದ್ದರೂ ಕೂಡ ಎದ್ದೇಳಿಕ್ಕೆ ಆಗೋದಿಲ್ಲ ನನಗೆ ಮೇ ಬಿ. ಸೊ ಹಾಗೆ ಬನ್ನಿ ಮುಂದೆ ಹೋಗುವ. ಅಮ್ಮ ಏ ಕೂತ್ ಕೂತ್
ಇಳಿಲಿಕ್ಕ
ಕೂತ್
ಇಳಿಗೆಲ್ಲಪ್ಪ.
ಅಮ್ಮ ಕೂತ್ಕ ನೀನು, ಮತ್ತೆ ಹೇಳಿವ ಇದಾ ಇದು ಮಾಡು, ಹಸಿರು ಮಾಡು.
ಮಕ್ಳಿಗೆ
ಕೂತ್
ಸುಮ್ಮನೆ ಹೋಗುತ್ತಾ ನೀನು ಸುಮ್ಮನೆ.
ದಡಲ್ಲ ಬಿದ್ದರೆ ಮೂರು ಲೋಕ ಕಾಣ್ಬೋದು ನಿಂಗೆ. ತೋಟದಿಂದ ಮತ್ತೆ ಮನೆಗೆ ಬಂದ್ವಿ. ನನಗೊಂದು ಎಳ್ನೀರು ಬೇಕಾಗಿತ್ತು. ಎಳ್ನೀರು ಮರ ಎಲ್ಲ ಬಾರಿ ದೊಡ್ಡದಾಗಿದೆ, ದೋಂಟಿ ನಮ್ಮದು ಸಣ್ಣದಾಗಿದೆ, ಎಳ್ನೀರು ತಗೊಳ್ಳಿಕ್ಕೆ ಆಗೋದಿಲ್ಲ. ಹಾಗೆ ಈಗ ಒಂದು ಸ್ಪೆಷಲ್ ಆಗಿ ಏನಂತ ಹೇಳಿದರೆ, ಮೊದಲೆಲ್ಲ ನಮ್ಮದು ದೊಡ್ಡ ಅಜ್ಜ ಎಲ್ಲ ತೋ ಕಾಡಿಗೆ ಹೋದರೆ ಅಲ್ಲಿಂದ ಒಂದು ಎಲೆ ತಗೊಂಡು ಬಂದು ಅದರಲ್ಲಿ ಒಂಥರ ಜ್ಯೂಸ್ ಮಾಡ್ತಾಯಿದ್ರು. ಅದೆಂತ ಕರಿ ಕರಿಯ ಮಾದೇ ಕರಿಯ ಮಾದೇರಿ ಅಂತೇಳಿ ಹೆಸರಂತೆ ಆ ಎಲೆದು. ನನಗೆ ಹೆಸರು ಅದು ಎಲೆ ಸ್ವಲ್ಪ ನೆನಪಿದೆ, ಅದರ ಹೆಸರೆಲ್ಲ ಗೊತ್ತಿಲ್ಲ. ಸೊ ಈಗ ನಂದು ಮತ್ತೆ ಅಜ್ಜಿದೀಗ ಬೇಟೆ ಈಗ ಆ ಎಲೆಗೆ ತುಂಬ ರೇರ್ ಅದು ಸಿಗೋದು ಎಲೆ. ಹೇಗೆ ನಾನು ಮೊದಲು ಕೂಡ ಹೋಗಿ ಇವರಿಗೆ ಸಿಕ್ಕಿರಲಿಲ್ಲ. ಬಟ್ ಇವಾಗ ನಾನು ಮತ್ತೆ ದೊಡ್ಡ ಅಂದರೆ ನಮ್ಮ ಅಜ್ಜಿ ಜೊತೆಗೆ ಹೋಗ್ತಾ ಇದ್ದೀನಿ ನಾನು. ಬನ್ನಿ ಸಿಗ್ತದೆ ನೋಡುವ. ಮತ್ತು ಅದರ ಜ್ಯೂಸ್ ಹೇಗೆ ಮಾಡೋದು ಅದನ್ನು ಕೂಡ ನಾವು ನೋಡುವ. ಈಗ ನಾನು ಮತ್ತೆ ಹಿಂದೆ ಹೋಗ್ತೇನೆ, ನಮ್ಮ ದೊಡ್ಡನೊಟ್ಟಿಗೆ ಬರಬೇಕಲ್ಲ ಹಾಗೆ ಇಲ್ವಾ? ಹಾಂ,
ಅದೆಲ್ಲ ಬೇಡ.
ಈ ರಬ್ಬರ್ ತೋಟ ಎಲ್ಲ ಇರೋದ್ರಿಂದ ಅದರ ಸಂತತಿ ಕಡಿಮೆ ಆಗಿದೆ. ಅದರ ಹೀಟಿಗೆ ಅದು ಬೆಳೆಯುವುದಿಲ್ಲ. ಅದು ತುಂಬ ಅದು ಕೋಲ್ಡ್ ಅಲ್ಲ, ತಂಪಲ್ಲ ಬಾರಿ ಅದು. ಹಾಗೆ ಸೊ ಫೈನಲಿ ನಾ ಅಜ್ಜಿ ಪುಳ್ಳಿ ಸೇರಿಕೊಂಡು ನೋಡಿ ಇಷ್ಟು ಎಲೆನ ಕಲೆಕ್ಟ್ ಮಾಡಿದ್ದೇವೆ. ಇದ್ದ ಗುಡ್ಡೆ ಎಲ್ಲ ಹತ್ತಿ, ಪಾಪ ದೊಡ್ಡ ಗುಡ್ಡೆ ಎಲ್ಲ ಹತ್ತು ತುಂಬ ಸಮಯ ಆಯಿತು, ಕಾಲಿನೆಲ್ಲ ನೋವಿರೋದ್ರಿಂದ. ನನ್ನೊಟ್ಟಿಗೆ ಧೈರ್ಯ ಮಾಡಿ ಹತ್ತಿದ್ದಾರೆ ಗುಡ್ಡೆ ಎಲ್ಲ ಹತ್ತಿ ಎಲೆ ಎಲ್ಲ ಕಂಡುಹುಡುಕಿ. ನನಗೆ ಒಂದು ಸರ್ತಿ ಎಲೆ ಗುರ್ತ ಸಿಕ್ಕಿದ್ರೆ ಒಂದು ಸರ್ತಿ ಮರ್ತು ಹೋಗ್ತಿತ್ತು, ಅವ್ರು ಬಂದಕ್ಕೆ ಇಷ್ಟು ಎಲೆ ಸಿಕ್ಕಿದ್ದು. ಸೊ ಬನ್ನಿ, ಈಗ ಇದನ್ನು ನಾವು ಸರ್ಬತ್ ಮಾಡೋದಲ್ಲ ದೊಡ್ಡ ಸರ್ಬತ್ ಮಾಡುವ, ಹೇಗೆ ಅಂತ ನೋಡುವ ಬನ್ನಿ. ಸೊ ಎಳ್ನೀರು ತೆಗಿಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ನಮ್ದು ಅಜ್ಜ, ಪಾಪ ಕಷ್ಟ ತೆಗಿಲಿಕ್ಕೆ, ಆದರೂ ಟ್ರೈ ಮಾಡ್ತಿದ್ದಾರೆ. ಅದು ಕೆಳಗೆ ಬಿದ್ದರೆ ಹೊಡೆದೋಗುತ್ತೆ, ಅದೇ ದೊಡ್ಡ ಪ್ರಾಬ್ಲಮ್ಮು. ಸೊ ನೋಡಿ, ಬಿದ್ದ ಪೆಟ್ಟಿಗೆ ಹೊಡೆದೇ ಹೋಗ್ತದೆ ಇದು. ಓಪನ್ ಮಾಡ್ಬೇಕಂದಿಲ್ಲ ಕತ್ತಿಲಿ, ಅಲ್ಲಿ ಆಗಿದೆ. ಸತತ ಪ್ರಯತ್ನದಲ್ಲಿ ಒಂದನ್ನು ಉಳಿಸ್ಕೊಳ್ಳಿಕ್ಕೆ ಆಯಿತು, ಮತ್ತೆಲ್ಲ ಒಂದು ಕೆರೆಗೆ ಬಿತ್ತು, ಒಂದು ಎರಡು ಮೂರು ಹುಡಿ ಆಯಿತು. ಲಾಸ್ಟಿಗೆ ಇದೊಂದು ನೋಡಿ ಹೊಟ್ಟೆ ತೆಗ್ದು ನೋಡಿ ನಾನು. ಸರಿ, ಹೊಟ್ಟೆ ತೆಗಿಲಿಕ್ಕೆ ಸೋರುದಿಲ್ಲ ಸಾ ಹಾಗೆ ಕಾಕ್. ಅಬ್ಬಾ, ಇವಳು ಮಾರ, ಇವಳು ನಿಜವಾಗ್ಲೂ ಹಳ್ಳಿಯವಳು, ಎಲ್ಲ ಮರ್ತು ಬಿಟ್ಟಿದ್ದಾಳೆ. ಬನ್ನಿ.
ಏ ನೀನೆಲ್ಲ ಇದು ವಿಡಿಯೋ ಎಲ್ಲ ಮಾಡಬೇಡ.
ಸೊ ನಮ್ಮದು ಬಂಡೆಲ್ಲ ಕುಡ್ದಾಯ್ತು ಈಗ. ಈಗ ನಮ್ಮದು ಇನ್ನೊಂದು ಟಾಸ್ಕ್, ನಾವು ಗುಡ್ಡೆಗೆ ಹೋಗಿ ತಗೊಂಡ್ ಬಂದಿದ್ವಲ್ಲ, ಅದ್ರದ್ದು ಈಗ ಕೆಲಸ ಆಗ್ತಾ ಉಂಟು ನೋಡಿ. ಆ ತಂದ ಸೊಪ್ಪನ್ನೆಲ್ಲ ನೋಡಿ, ಹುಳ ಇದ್ದರೆ ಅದನ್ನೆಲ್ಲ ಬದಿಗೆ ಹಾಕಿ ಆ ಎಲೆನ ಯೂಸ್ ಮಾಡದೆ ಸೇಫ್ಟಿಯಾಗಿ ಕೆಲವು ಎಲೆಗಳನ್ನ ಮಾತ್ರ ಯೂಸ್ ಮಾಡಿ ಜ್ಯೂಸ್ ಮಾಡುವಂಥದ್ದು. ಸೊ ನೋಡಿ, ಅದು ಸಪ್ರೇಟ್ ಮಾಡಿದ್ದಾರೆ ನೋಡಿ.
ಮಾಡ್ಲಿಕ್ಕೆ ಸುಲಭ
ಇದು ಇದೆಲ್ಲ ಲಗಡಿ, ಇದೆಲ್ಲ ವೇಸ್ಟ್ ಎಲೆಗಳು. ಇದು ಇಷ್ಟೇ ಈಗ ಜ್ಯೂಸ್ ಆಗುವಂಥ ಎಲೆಗಳು. ಇವರ ಮಗಳು ಮಾಡಬೇಕಿತ್ತು ಇದನ್ನೆಲ್ಲ, ಆದರೆ ಇವಳು ಸ್ವಲ್ಪ ನೋಡಿ ವಿಡಿಯೋ ಮಾಡುವಾಗ ಸರ್ತ ಆಗ್ತಾಳೆ, ಇಲ್ಲಾಂದ್ರೆ ಅಲ್ಲಿ ಬದಿಲಿ ಮೂಲೆ ಇರ್ತಾಳೆ ಎಲ್ಲಿಯಾದರೂ. ಅಲ್ಲಿ ಚಂಡಿ ಉಂಟು
ಎಲ್ಲಿ ಸಹ ನಿಲ್ಲಿಗೆ ಬಿಡುದಿಲ್ಲಲ್ಲ, ಎಂತ ಅವಸ್ಥೆ.
ಎಂತ
ನೀರಿಗೆ ನೀರಿಗೆ
ನಮ್ಮದು ಮನೆಯಲ್ಲಿ
ಇದು ಕಪ್ಪು ಮನೆಯೆಲ್ಲ ತೋರಿಸ್ತದೆ.
ಮನೆ ಕಪ್ಪು, ನಮ್ದೆಲ್ಲ ಮನೆ ಕಪ್ಪು ಉಂಟು. ನಾವು ಒಲೆಯಲ್ಲಿ ಕೆಲಸ ಮಾಡೋದಲ್ಲ, ಎಲ್ಲ ಫುಲ್ಲು ನ್ಯಾಚುರಲ್ ಆಗಿ ಬೆಂಕಿ ಮಾಡಿ ಅಡಿಗೆ ಮಾಡೋದ್ರಿಂದ ಕಪ್ಪಾಗ್ತದೆ ಮನೆ. ಫಸ್ಟಿಗೆ ನಾವು ಎಲೆನ ಚಂದ ಮಡಿಗೆ ತೊಳಿಬೇಕು.
ಆಯ್ತಾ, ತೊಳ್ದಾಯ್ತಾ?
ಹ್ಮ್
ಇದೆಂತ?
ಅದೇ ನಾನು ಇಟ್ಕೊಂಡೆ.
ನಾಟಕ ಮಾಡ್ತಾಳೆ. ಈಗ ಜೀರಿಗೆ ಹಾಕ್ಬೇಕು ನೋಡಿ, ಕರಿಮದೇರಿ ಎಲೆ ಮತ್ತೆ ಜೀರಿಗೆ ಹಾಕ್ಬೇಕು. ನಿಮ್ಮ ಪ್ರಾಂತ್ಯದಲ್ಲಿ ಈ ಎಲೆಗೆ ಏನು ಹೇಳ್ತಾರೆ ಅಂತ ಹೇಳ್ಬೇಕಾಯ್ತಾ ನೀವು? ನೋಡಿ ಹೀಗಿರ್ತದೆ ಎಲೆ, ಇದೆಂತ ಗುರ್ತ ಸಿಗುದಿಲ್ಲ ನೋಡಿ.
ಸಣ್ಣ ಪೀಸ್,
ಹಾಗೆ ಒಂದು ತುಂಡು ಬೆಲ್ಲ
ಅಷ್ಟು ಸಣ್ಣ ಪೀಸ್ ಸಾಕು.
ಸಾಕಾಗೋದಿಲ್ಲ, ಜಾಸ್ತಿ ಆಯ್ತು ಅದು.
Tulunadu ಅಲ್ಲ, Tulunadu ಅಂತ.
ಹ್ಮ್
ಅಲ್ಲ.
ಎಲ್ರಿಗೂ ಇದು ಮಂಡೆ ವಿಷಯ ಆದ್ರೆ ಅಜ್ಜ ನೋಡು ಜಾತಕ ನೋಡ್ತಿದ್ದಾರೆ.
ತಿಂಗಳಿನಲ್ಲಿ ಸಮಯ ಗತಿಸಿದಂತೆಲ್ಲ ಗ್ರಹಗಳ ಸ್ಥಿತಿಗಳು ಕೂಡ ಪರಿವರ್ತನೆಗೊಳ್ಳುತ್ತಲೇ ಸಾಗಲಿವೆ. ಇಲ್ಲಿ ಫೆಬ್ರವರಿಯ ತಿಂಗಳಿನಲ್ಲಿ ಒಟ್ಟು ಐದು ಬಾರಿ ಗ್ರಹಗಳ ಪರಿವರ್ತನೆ ಉಂಟಾಗಲಿದೆ.
ಹ್ಮ್ ಇಚ್ಕಿ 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 ಈಗ ಜ್ಯೂಸ್ ಆಗ್ತದೆ ಹೇಗೆ ಅದು ಒಂಥರ ನೊರೆ ನೊರೆ ಬರ್ತದಲ್ಲಮ್ಮ.
ಹ್ಮ್
ಹ್ಮ್ ಈಗ ಎಂತಕ್ಕೆ ಈಗ ಹರಿಯುದು?
ಹರಿಯದಿದ್ರೆ ಪಕ್ಕ ಇದಾಗುದಿಲ್ಲ. ಎಂತ ಅಂತ ಹೇಳಿದ್ರೆ ರ ಇದು ರಸ ಬರುದಿಲ್ಲ ಅದು.
ಹ್ಮ್ ಹ್ಮ್ ಮತ್ತೆ ಅದು ಇದು ಮಾಡಲಿಕ್ಕೆ ಸಹ ಸ್ವಲ್ಪ ಸ್ಪೀಡಾಗಿ ಮಾಡ್ಲಿಕ್ಕೆ ಆಗ್ತದೆ. ಚಂದ ಮಾಡಿ ಅದನ್ನ ಹಿಚಕಿ ಹಿಚಕಿ ಆದ ನಂತರ ಅದನ್ನ ನಾವು ಫಿಲ್ಟರ್ ಮಾಡಬೇಕು. ಸೊ ಈಗ ಫಿಲ್ಟರಿಂಗ್ ಆಗ್ತಿದೆ, ಬನ್ನಿ ಫಿಲ್ಟರಿಂಗ್ ನೋಡುವ.
ಇಲ್ಲ.
ಸೊ ಫಿಲ್ಟರಿಂಗ್ ಈ ಥರ ಆಗಬೇಕು. ಎಷ್ಟು ತಂಪು ಅಂತ ಹೇಳಿದ್ರೆ ಇದು ಭಾರಿ ತಂಪು ಇದು ಜೀವಕ್ಕೆ. ನೋಡಿ ಹೇಗುಂಟಮ್ಮ? ಹ್ಮ್ ಎಬೇ ಇವಳೊಂದು ಮಾಡದೆ.
ಆಹಾ, ಎಂತ ರುಚಿ!
ನೀವೆನ್ಸ್ಬೋದು ಈ ಗುಡ್ಡೆಗೆಲ್ಲ ಹೋಗಿ ತೆಕೊಂಡ್ ಬಂದು ಇಷ್ಟು ಕಷ್ಟ ಎಲ್ಲ ಪಟ್ಟು ಇದನ್ನ ಕುಡಿಯುದು ಎಂತಕ್ಕೆ ಅಂತ. ಸ್ಪ್ರೈಟ್ ಅಲ್ಲಿ ತಂದು ಒಂದು ಗಾಡಿಲಿ ಹೋಗಿ ಸ್ಪ್ರೈಟ್ ಒಂದು ಕುಡಿಬೋದಲ್ಲ ಅಂತ. ಆದ್ರೆ ಇಷ್ಟು ನ್ಯಾಚುರಲ್ ಆಗಿ ನ್ಯಾಚುರಲ್ ಕಂಟೆಂಟ್ಸ್ ಅದ್ರಲ್ಲಿ ಇರ್ಲಿಕ್ಕೆ ಚಾನ್ಸೇ ಇಲ್ಲ. ಸೊ ಇದು ತುಂಬಾ ಹೆಲ್ತ್ ಇದೆ ಇದು.
ನಾವು ಎಷ್ಟು ಕಷ್ಟ ಬಂದೆ ಆ ಗುಡ್ಡೆ ಮೇಲೆ.
ಆ
ಆ ಗುಡ್ಡೆ ಮೇಲೆ ಹೋಗಿ ಕಷ್ಟ ಬಂದು ಸಾಕೆ ಆ ಎಲೆ ಕೊಯ್ಲಿಕ್ಕೆ.
ಈ ಎಲೆ ಕೊಯ್ಲಿಕ್ಕೆ
ಇವನಿಗೊಂದು ಕಣ್ಣು ಕಾಣುದಿಲ್ಲ, ನಾನು ಅದು ಎಲೆ.
ನನಗೆ ಎಲೆದು ಗುರ್ತಾನೆ ಸಿಗ್ಲಿಕ್ಕಿಲ್ಲ ಅದು. ಸೊ ಹಾಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ ಈ ಒಂದು ಜ್ಯೂಸಲ್ಲಿ. ಸೊ ನಿಮಗೂ ಈ ಎಲೆ ಹೆಸರು ಗೊತ್ತಿದ್ರೆ ಆ್ಯಂಡ್ ಈ ಎಲೆಯ ಪರಿಚಯ ಇದೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ಸಿಗುವ ಮತ್ತೆ. ಅಜ್ಜಿ ಮನೆಗೆ ಬಂದಾಯಿತು, ಅಜ್ಜಿ ಮನೇಲಿ ಇದ್ದಾಯಿತು, ಈಗ ಹೊರಡುವಂಥ ಸಮಯ. Vlog ನ ನೋಡಿದ್ರಿ ನೀವು ಕಂಪ್ಲೀಟಾಗಿ. ಹಾಗೆ ಇನ್ನು ಮುಂದಿನ Vlog ಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್. ದೊಡ್ಡ ಟಾಟಾ. ಹಾಂ ಸರಿ, ಬಾಯ್.